Chickballapur ಆಗ್ಬೋದು, ಇಡೀ ಕರ್ನಾಟಕ ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಯಾರೇ ನಿರಾಶ್ರಿತರಿದ್ದರೆ ನಮ್ಮ ಹತ್ರ ದಯವಿಟ್ಟು ಕಳಿಸ್ಕೊಟ್ರೆ ನಾನು ಸಾಕ್ತೀನಿ ಅವ್ರನ್ನ ಫ್ರೀ ಆಫ್ ಕಾಸ್ಟಲ್ಲಿ. ಅವರಿಗೆ ಮೂರೊತ್ತು ಬಿಸಿ ಬಿಸಿ ಊಟ ಕೊಡ್ತೀವಿ, ಒಲೆಯಲ್ಲೇ ಮಾಡಿರೋಂಥದ್ದು, ಸೌದೆ ಒಲೆಯಲ್ಲಿ.
Ready sir, ready ready sir.
Sir ಬನ್ನಿ ಸರ್ ಈ ಕಡೆ.
ಹಾಂ ಮೇಡಮ್, ನೋಡಿ ಸ್ವಲ್ಪ ಕ್ಲೋಸ್ ಆಗಿ.
ಸರ್, ಈಗ ಒಂದು ವರ್ಷ ಸ ಒಂದು ವರ್ಷದ ಸಂಭ್ರಮ ಆಗಿದೆ. ಇನ್ನೂ ಮುಂದಿನ ವರ್ಷಗಳಲ್ಲಿ, ಮುಂದಿನ ದಿನಗಳಲ್ಲಿ ಸ ಈಗೇನೊಂದು ಹತ್ತು ಹದಿನೈದು ಜನ ಇದ್ದಾರೆ, ಇನ್ನೂ ಒಂದು ನೂರು ಜನದವರೆಗೂ ನಮ್ಮಲ್ಲಿ ಅಕಾಮಿಡೇಷನ್ ಇದೆ. ಇನ್ನು ಮುಂದೆ ಡೆವಲಪ್ ಮಾಡ್ತಾ ಇರ್ತೀನಿ ನಮ್ಮ ಆಶ್ರಮನ. ಹಾಗಾಗಿ ಈ ನಮ್ಮ ಚಿಕ್ಕಬಳ್ಳಾಪುರ ಆಗ್ಬೋದು, ಇಡೀ ಕರ್ನಾಟಕ ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಯಾರೇ ನಿರಾಶ್ರಿತರಿದ್ದರೆ ನಮ್ಮ ಹತ್ರ ದಯವಿಟ್ಟು ಕಳಿಸ್ಕೊಟ್ರೆ ನಾನು ಸಾಕ್ತೀನಿ ಅವ್ರನ್ನ ಫ್ರೀ ಆಫ್ ಕಾಸ್ಟಲ್ಲಿ. ಆಮೇಲೆ ಯಾರು ಈ ಏನು ತಂದೆ ತಾಯಿನ ಮಕ್ಕಳು ಯಾರು ನೋಡ್ಕೊಳ್ಳಲ್ಲ ಅಂಥವ್ರಿಗೆ, ಮತ್ತು ಅತ್ತೆ ಸ ಅತ್ತೆ ಮಾವನ್ನ ಸೊಸೆಗಳು ನೋಡ್ಕೊಳ್ಳಲ್ಲ ಅಂಥವ್ರು ನಾನು ಹೇಳೋದು ಇಷ್ಟಪಡೋದು ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ನೀವು ತಂದೆ ತಾಯಿನ ಮನೆಯಿಂದ ಹೊರಗಡೆ ಹಾಕ್ತಿರಲ್ಲ, ಆ ನಿಮ್ಮ ಮಕ್ಕಳು ನೀವು ದೊಡ್ಡವರಾದ್ಮೇಲೆ ನಿಮ್ಮನ್ನು ಹೊರಗಡೆ ಹಾಕಿ ಹಾಕ್ತಾರೆ, ಅದಂತೂ ಗ್ಯಾರಂಟಿ. ಯಾಕೆಂದರೆ ನೀವು ಅವ್ರ ಪಾಪ ಎಷ್ಟು ಕಷ್ಟಪಟ್ಟು ಬೆಳೆ ಬೆಳೆಸಿರ್ತಾರೆ, ಆ ಲಾಸ್ಟಲ್ಲಿ ನೀವು ಆ ಥರ ಮನೆಯಿಂದ ಆಚೆಗೆ ಹಾಕಿದಾಗ ನಿರಾಶ್ರ ನಿರಾಶ್ರಿತ ಆಶ್ರಮ ಇನ್ನೊಂದು ಮತ್ತೊಂದು, ನೀವು ನಾಳೆ ನಿಮ್ಮ ಮಕ್ಕಳು ಅದೇ ರೀತಿ ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡೋಕ್ಕೋಗ್ಬೇಡಿ. ನೀವು ಮಕ್ಕಳನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಅತ್ತೆ ಮಾವನ್ನ ನೋಡ್ಕೊಳ್ಳಿ. ನೋಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ದಯವಿಟ್ಟು ನಮ್ಮಲ್ಲಿ ತಂದು ಬಿಡಿ, ನಾವು ನೋಡ್ಕೊಳ್ತೀವಿ.
ನಿರ್ಗತಿಕರಿಗೆ ಯಾವ ರೀತಿ ಒಂದು ಆರೈಕೆ ಮಾಡುವಂಥ ಕೆಲಸ ಆಗ್ತಿದೆ ನಿಮ್ಮ ಆಶ್ರಮದಲ್ಲಿ?
ಸರ್, ಅವರಿಗೆ ಮೂರೊತ್ತು ಬಿಸಿ ಬಿಸಿ ಊಟ ಕೊಡ್ತೀವಿ, ಒಲೆಯಲ್ಲೇ ಮಾಡಿರೋಂಥದ್ದು, ಸೌದೆ ಒಲೆ. ಆಮೇಲೆ ಅವ್ರಿಗೆ ಏನು ಆರೋಗ್ಯದ ಬಗ್ಗೆ ಏನಾದಿದ್ದರೆ ನಮ್ಮ ನರ್ಸು ಬರ್ತಾರೆ, ಮೂರು ದಿವ್ಸಕ್ಕೊಂದ್ಸಲ ನರ್ಸುಗಳು ಬರ್ತಾರೆ. ಆಮೇಲೆ ಏನಾದರೂ ತೀರಾ ಅವ್ರಿಗೆ ತೊಂದರೆ ಆದರೆ ಆಂಬುಲೆನ್ಸ್ ಕರೆಸ್ಬಿಟ್ಟು ನಮ್ಮ ಮುದ್ದೇನಹಳ್ಳಿಗೆ ಕಳಿಸೋವಂಥ ಕಾರ್ಯಕ್ರಮ ಮಾಡ್ತೀವಿ. ಇಲ್ಲಿ ಇಲ್ಲಿ ಇದುವರೆಗೂ ಯಾರಿಗೂ ಏನೂ ತೊಂದರೆ ಆಗಿಲ್ಲ, ಅದೆಲ್ಲ ಕ್ಲೀನಾಗಿ ನೋಡ್ಕೊಳ್ತೀವಿ ನಾವು.
ಯಾಕೆ ಈ ಆಶ್ರಮವನ್ನು ಶುರು ಮಾಡಬೇಕಂತ ಅನಿಸ್ತು ನಿಮಗೆ ಅಂತ ಮೊದಲನೇದಾಗಿ?
ನಾನು ಕಳೆದ ಮೂವತ್ತೈದು ವರ್ಷಗಳಿಂದ ಸಮಾಜ ಸೇವೆಯಲ್ಲೇ ತೊಡಸ್ಕೊಂಡಿದ್ದೀನಿ. ದಲಿತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ನಾವು. ಸೊ ಮೂವತ್ತೈದು ವರ್ಷದಿಂದ ತೊಡಸ್ಕೊ ತೊಡಗಿಸ್ಕೊಂಡಿರೋದ್ರಿಂದ ಮೊದಲ ರೀತಿಯಲ್ಲಿ ಇವಾಗ ಸಂಘಟನೆಗಳು ಮಾಡೋಕ್ಕಾಗಲ್ಲ, ಕಷ್ಟ ಇದೆ. ಸೊ ಮುಂಚೆ ಇದ್ದಿದ್ದ ವ್ಯವಸ್ಥೆ ಬೇರೆ, ಈಗಿರೋ ವ್ಯವಸ್ಥೆ ಇದೆ ವ್ಯವಸ್ಥೆನೇ ಬೇರೆ, ಪರಿಸ್ಥಿತಿಗಳೇ ಬೇರೆ ಆಗಿದ್ದಾವೆ. ಹಾಗಾಗಿ ನೇರವಾಗಿ ಊಟ ಹಾಕೋಣ ಒಂದು ನೂರು ಜನಕ್ಕೆ, ಇನ್ನೂರು ಜನಕ್ಕೆ ಅಂತ ತೀರ್ಮಾನ ಮಾಡಿಕೊಂಡು ಆಶ್ರಮವನ್ನು ನಾನು ಕಟ್ಟಿರೋದು sir.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.